ಚೇತನ್ ನೋಡಿ ಇದು ಅರ್ಜಿ ಹಾಕಿದ್ದೇವೆ ಯಾರಿಗೂ ಇಂಟಿಮೇಶನ್ ಇಲ್ಲ ಈಗ ಸರ್ ಹೇಳ್ತಿದ್ದಾರೆ ಅಲ್ಲಿ ಸರ್ವೆ ಆಗ್ಬಿಟ್ಟು ಹದ್ಬಸ್ತ್ ಮಾಡಾಗಿದೆ ಸ್ಕೆಚ್ ಹಾಕಿದೀವಿ ಅಂತ ಹೇಳಿ ಲೋಹಿತ್ ಅವರು ಹೇಳ್ತಿದ್ದಾರೆ ಅಂತ ಹೇಳ್ತಾರೆ ಇಲ್ಲಿವರೆಗೂ ನನ್ನ ಹೊಲಕ್ ಬಂದೇ ಇಲ್ಲ ಸರ್ವೆನೇ ಮಾಡಿಲ್ಲ ಸರ್ವೆ ಮಾಡ್ದಂಗೆ ಅದು ಬಸ್ತು ನೋಡಿ ಏನಾಗುತ್ತೆ ಅಂದ್ರೆ ಸರ್ವೆ ಡಿಪಾರ್ಟ್ಮೆಂಟ್ ಹೇಗಿದೆ ಇವತ್ತು ಅಂದ್ರೆ ನಾಡ ಕಚೇರಿ ಒಳಗೆ ಅರ್ಜಿಯನ್ನ ತುಂಬತಕ್ಕಂತ ವ್ಯವಸ್ಥೆ ಇದೆ ಅಲ್ಲಿ ಅರ್ಜಿ ಕಟ್ಕೊಂಡು ಬರ್ತಾರೆ ಸರ್ಕಾರನು ಕೂಡ ಹತ್ತು ಪರ್ಸೆಂಟ್ ಇರ್ತಕ್ಕಂತದನ್ನ ನಲ್ವತ್ ಪರ್ಸೆಂಟ್ ಐವತ್ ಪರ್ಸೆಂಟ್ ರೈಸ್ ಮಾಡಿದ್ರೆ ನೋಡ್ತದೆ ರೈತರ ಹಣವನ್ನ ರೈತರಿಗೆ ಎಷ್ಟು ನೋವು ಕೊಡ್ತಿದ್ದಾರೆ ಇಲ್ಲಿ ಅನ್ನೋದನ್ನ ಇಲ್ಲೇ ನೋಡೋದು ಏನಂದ್ರೆ ಒಂದು ಅರ್ಜಿ ಕಟ್ಟಿರ್ತಕ್ಕಂತಹ ಸರ್ವೆ ಇಲಾಖೆಗೆ ಅರ್ಜಿ ಕೊಟ್ಟಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತಾದ್ರೂ ನಮ್ ಹೊಲಗಳಿಗೆ ಬರೋದಿಲ್ಲ ಬರ್ಲಿಲ್ಲದಂಗೆ ಅಳತೆ ಮಾಡ್ಲಿಲ್ಲ ಸ್ಕೆಚ್ ಆಗಿರೋದೊಂದು ಇಲ್ಲೇ ನಿದರ್ಶನ ಈಗ ಹೇಳ್ತಿದ್ದಾರೆ ನಮ್ ಯಥ್ ಸರ್ ಅವರೇ ತಿಳಿಸ್ತಿದ್ದಾರೆ ಈಗ ಆಗಿದೆ ನಿಮ್ ಸ್ಕೆಚ್ ತಗೊಳ್ಳಿ ಅಂತ ಹೇಳಿ ಬಟ್ ನಮ್ ಹೊಲಗಳಿಗೂ ಗೊತ್ತಿಲ್ಲ ಒಂದ್ ವಿಷಯ ಹೀಗೆ ಇನ್ನೂ ಕೆಲವು ವಿಷಯಗಳಿವೆ ರಾಮಪ್ಪ ಅನ್ನೋ ಹೊಲದಲ್ಲಿ ಹದಬಸ್ತಿ ಕೊಟ್ಟಂತ ಸಂದರ್ಭದಲ್ಲಿ ರಾಮಪ್ಪ ಮತ್ತೆ ಭೀಮಪ್ಪ ಇಬ್ರು ಕೊಡ್ತಾರೆ ಕೊಟ್ಟಾಗ ಸರ್ವೇರ್ ಬರ್ತಾರೆ ರಾಮಪ್ಪನ ಹೊಲದಲ್ಲಿ ಅಳ್ತೆ ಮಾಡ್ಲಿಕ್ಕೆ ಅಂತ ಹೋಗ್ತಾರೆ ಸೋಮಪ್ಪನ ಹೊಲದಲ್ಲಿ ತೋರಿಸ್ತಾರೆ ಆ ಸೋಮ ಪಾರ್ಕ್ದಾಗ ರಾಮಪುನದಲ್ಲಿ ತೋರಿಸ್ತಾರೆ ಸರ್ವೇರ್ ಎಷ್ಟು ಚೆನ್ನಾಗಿ ಸರ್ವೆ ಮಾಡ್ತಾರೆ ಅಂದ್ರೆ ಇಲ್ಲಿಂದ ಅಲ್ಲಿಗೆ ತೋರಿಸೋದು ಅಲ್ಲಿಂದ ಇಲ್ಲಿಗೆ ತೋರಿಸೋದು ಅಷ್ಟೊತ್ತಿಗಲೇ ಅವ್ನು ಅಡ್ಡಾಡಿ ಅಡ್ಡಾಡಿ ರೈತ ಸಾಯ್ಬೇಕು ಅಂತ ವ್ಯವಸ್ಥೆ ಇದೆ ಇಲ್ಲಿ ಅಷ್ಟೇ ಅಲ್ಲದೆ ಫೀಸ್ ಗಳನ್ನ ತಾರತೂರಿಯಲ್ಲಿ ಏರ್ಸ್ತಕ್ಕಂತಹ ವ್ಯವಸ್ಥೆ ಇದ್ದು ರೈತರಿಗೆ ಜೊತೆಗೆ ಸರ್ವೆಗೆ ಬಂದಂತ ಸಂದರ್ಭದಲ್ಲಿ ನಾವು ಹದ್ ಬಸ್ತಿ ಕಟ್ಟಿರ್ತೀವಿ ಫೀಸ್ ಆ ಫೀಸ್ ಅಲ್ಲಿ ಸರ್ವೆ ಇಲಾಖೆಯವರಿಗೂ ಕೂಡ ಏನ್ ಸರ್ವೆ ಮಾಡಕ್ ಬರ್ತಾರೆ ಅವರಿಗೂ ಕೂಡ ದುಡ್ಡಿರ್ತಾರೆ ಆದ್ರೆ ಅಲ್ಲಿ ಸರ್ವೆ ಮಾಡ್ಬೇಕಾದ್ರೆ ಎರಡುವರೆ ಮೂರ್ ಸಾವಿರ ಕೊಡದೆ ವಾಪಸ್ ಬರೋಲ್ಲ ಸರ್ವೆ ಮಾಡಕ್ ಬಂದಿದ್ದೀವಿ ಕೊಡ್ಲೇಬೇಕು ಅಂತ ಹೇಳಿ ಅದು ಪ್ರೂಫ್ ಕೂಡ ನಾನು ಇವಾಗ ಕೊಡ್ತೇನೆ ನಿಮ್ಗೆ ಆಡಿಯೋ ರೆಕಾರ್ಡ್ಸ್ ಕೊಡ್ತೀನಿ ಕೊಡ್ಲಿಲ್ಲ ಅಂದ್ರೆ ಏನೆಲ್ಲ ಸಮಸ್ಯೆ ಮಾಡಿಲ್ಲ ನಮ್ಮತ್ರ ಒಂದು ಆಡಿಯೋ ರೆಕಾರ್ಡ್ ಇದೆ ನಿಮ್ಗೆ ಕಳ್ಸಿದೀವಿ ಈ ತರ ಆಗ್ತಿರೋದು ನಮ್ಮ ಚೆನ್ನೇರಿ ತಾಲೂಕಲ್ಲಿ ಸೊ ಏನ್ ಕೇಳಿದ್ರೆ ಇವ್ರ ಉತ್ತರ ಇಲ್ಲ ಬಟ್ ಯಾವುದೇ ಅಧಿಕಾರಿಗಳಿಗೆ ಹೇಳ್ತಾರೆ ಸರ್ಕಾರಿ ಅಧಿಕಾರಿಗಳಂದ್ರೆ ಇಪ್ಪತ್ನಾಲ್ಕ ಗಂಟೆನೂ ಕೂಡ ಸರ್ಕಾರಿ ಅಲ್ಲಿ ಇರ್ತಾರೆ ಅಂತ ಹೇಳಿ ಬೇಕಾದ್ರೆ ದುಡ್ಡು ಕೇಳಕ್ಕೆ ನಾನು ಸರ್ವೆ ಮಾಡಿದೀನಿ ಅಂತ ದುಡ್ಡು ಕೇಳಕ್ಕೆ ನಾವು ಸರ್ವತ್ತಲ್ಲಿ ಅವರೇ ಫೋನ್ ಮಾಡ್ತಾರೆ ಒಬ್ಬ ಪಬ್ಲಿಕ್ ಅವ್ರಿಗೆ ಫೋನ್ ಮಾಡಿದಾಗ ಆಫೀಸ್ ಅವರಲ್ಲಿ ಫೋನ್ ಮಾಡಿ ಅಂತ ಉತ್ತರಗಳನ್ನು ಕೊಡ್ತಾರೆ ಇದು ನಮ್ಮ ಚನ್ನಗಿರಿ ತಾಲೂಕಿನ ಸರ್ವೆ ಇಲಾಖೆಯವರ ಒಂದು ಪ್ರಸ್ತುತ ಸ್ಥಿತಿಗತಿ ಅಲ್ದಾಡ್ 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 ರೈತರು ಒಂದ್ ಕಡೆ ಬರಗಾಲ ಒಂದ್ ಕಡೆ ಬೆಳೆಗೆ ಸರಿಯಾದ ಬೆಂಬಲ ಬೆಲೆ ಇಲ್ಲದೆ ಆ ಭೂಮಿ ಜೊತೆಗೆ ಸಂಘರ್ಷದೊಂದಿಗೆ ಒಂದಿಷ್ಟು ಅನ್ನವನ್ನು ಕೊಡ್ತಕ್ಕಂಥ ಅನ್ನದಾತ ಇವತ್ತು ಇವರ ಹತ್ರ ಏನೋ ಜೀತ ದಾಳಿಗಿಂತ ಹೆಚ್ಚಾಗಿ ನಡ್ಕೊಳ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ ನೋಡಿ ಈಗ ನಮ್ಮ ಹೊಲಕ್ಕೆ ಬರ್ಲಿಲ್ಲ ಅರ್ಥ ಸ್ಕೆಚ್ ಆಗಿದೆ ಅಂತ ಯಾರಿಗೆ ಕೇಳ ಹೆಂಗಾಗಿದೆ ಸರ್ ಇದು ಹ್ಮ್ ನೋಟಿಸ್ ಮತ್ತೆ ಸ್ಟೇಟ್ಮೆಂಟ್ ತೆಗೆದುಕೊಂಡಿದ್ದಾರೆ ಸ್ಕೆಚ್ ಮಾಡಿದ್ದಾರೆ ಕೆಲಸ ಮುಗಿದ್ರೆ ಅಲ್ಲ ಅವರೇ ಅರ್ಜಿದಾರರು ಅವರಿಗೆ ಅವ್ರಿಗೆ ಗೊತ್ತಿಲ್ಲ ಅಂದ್ಮೇಲೆ ಮತ್ತೆ ಹೆಂಗಾಯ್ತು ಅದೆಲ್ಲ ಈಗ ನಾಡ ಕಚೇರಿ ಕಟ್ಟ ವ್ಯವಸ್ಥೆ ಆ ಪ್ರಿಂಟ್ಸ್ ಅಲ್ಲೇ ಸಿಗುತ್ತೆ ಅಲ್ಲಲ್ಲ ಸರ್ ನನ್ನ ಪ್ರಶ್ನೆ ಒಂದು ನನ್ನ ಹೊಲಕ್ಕೆ ನಾನು ಹದ್ಬಸ್ತಿಗೆ ಹಾಕಿದ್ದೀನಿ ಅಂದ್ರೆ ನನಗ್ ಗೊತ್ತಿಲ್ಲದಂಗೆ ನೀವು ಸರ್ವೆ ಮಾಡಿ ಹೋಗ್ತೀರಾ ನನ್ನ ಹೊಲನ ಸರ್ ಈಗ ಸರ್ಕಾರ ನೇಮಿಸಿದೆ ಸರ್ಕಾರಿ ಬೊಮ್ಮಾಪತ್ರ ನಿಯಮಾನುಸಾರ ಕೆಲಸ ಮಾಡಿರೋ ಬಗ್ಗೆ ಡಾಕ್ಯುಮೆಂಟ್ ನೀವು ಸರ್ಕಾರದವರಲ್ಲ ನೀವು ಖಾಸಗಿ ಅವರ ನೀವು ಕೇಳೋದು ಕಂಪಲ್ಸರಿ ಪ್ರಶ್ನೆ ಅಲ್ಲ ಹೇಳಿ ಪ್ರತಿಯೊಬ್ಬ ಸರ್ಕಾರಿ ನೌಕರನು ರೋಹಿತ್ ಅನ್ನೋ ಅಳತೆ ಮಾಡೋದಕ್ಕೆ ಡಾಕ್ಯುಮೆಂಟ್ ಇದೆ ಅಲ್ಲ ಅದನ್ನ ಕರೆಸಿ ಅವ್ರು ಎಲ್ಲಿ ಎಲ್ಲಿ ಸರ್ವೆ ಮಾಡಿದ್ರು ಯಾರ ಹೊಲ ಸರ್ವೆ ಮಾಡಿದ್ರು ವರ್ಗಾವಣೆ ಆಗಿ ಬಗ್ಗೆ ಅರ್ಜಿ ಕೊಡಿ ಸಾಹೇಬ್ರೆ ನಿಮ್ಗೆ ಏನಾಗಿದೆ ನನ್ನ ಹೊಲ ಸರ್ವೆ ಮಾಡಕ್ ಬಂದಿಲ್ಲ ಸ್ಕೆಚ್ ರೆಡಿ ಆಗುತ್ತೆ ನೀವು ಇದನ್ನ ಡಾಕ್ಯುಮೆಂಟ್ ತಗೊಳ್ಳಿ ಯಾಕೆ ತಗೊಳ್ಳಿ ಸಾಹೇಬ್ರೆ ಅಲ್ಲ ನಾನು ಹೇಳ್ತಿರೋದು ಅರ್ಜಿ ಕಟ್ಟಿರೋದು ನನ್ನ ಹೊಲಕ್ಕೆ ಬಂದಿಲ್ಲ ನೀವು ಡಾಕ್ಯುಮೆಂಟ್ಸ್ ತಗೊಳ್ಳಿ ನಮಗ್ ಗೊತ್ತಾಗೋದಿಲ್ಲ ಸರ್ ಹೊಲಕ್ ಬಂದಿಲ್ಲ ಪಾರ್ಟಿಗೆ ಬಂದಿರ್ತಾರೋ ಅಥವಾ ನಮ್ಗೆ ಗೊತ್ತಾಗಲ್ಲ ಅವರು ಅಪ್ಲೋಡ್ ಮಾಡಿರ್ತಾರೆ ಅಪ್ಲೋಡ್ ಮಾಡಿದರೆ ಈಗ ಅದನ್ನ ತಗೊಳ್ಳಿ ಅದನ್ನ ತಗೊಂಡು ಸರ್ವೇರ್ ಮೇಲೆ ಕಂಪ್ಲೇಂಟ್ ಮಾಡಬಹುದು ನೀವು ಅದ್ರ ಮೇಲೆ ಮೇಲಾಧಿಕಾರಿಗಳು ಅದ್ರ ಮೇಲೆ ಕ್ರಮ ಕೈಗೊಳ್ತಾರೆ ಅದನ್ನ ಇದು ಈಗ ನೀವು ಸರ್ ನೀವೇ ನೀವ್ಯಾರು ಸೂಪ್ರೆಪ ಅಲ್ಲ ಐ ಡಿ ಕಾರ್ಡ್ ಹಾಕಲಿ ಫಸ್ಟ್ ಅಲ್ಲ ನೀವ್ ಯಾರೋ ಪಬ್ಲಿಕ್ ಅಂತ ಅನ್ಕೊಂಡಿ ನಾನು ಅಲ್ಲ ನೀವ್ ಪಬ್ಲಿಕ್ ಮತ್ತೆ ಐಡಿ ಕಾರ್ಡ್ ಐ ಐಡಿ ಕಾರ್ಡ್ ಇಲ್ ನಾನು ಸೂಪರ್ವೈಸರ್ ಅಂತಾರೆ ಇವ್ರು ನೋಡ್ರಿ ಇವ್ರು ಇವ್ರಲ್ಲಿ ಇವ್ರಲ್ಲ ಈ ರೀತಿ ಇದೆ ಏನಿದೆ ಸರ್ ಈ ರೀತಿ ನಾನು ಹೊಲಕ್ಕೆ ಅಲ್ಲ ಈತ ರೈತ ಈತ ಅರ್ಜಿ ಹಾಕಿಂತ ನೀವ್ ಹೊಲಕ್ಕೆ ಸರ್ವೆ ಮಾಡಕ ಅಂತ ಹೇಳಿ ಈತನಿಗೆ ಗೊತ್ತಿಲ್ಲ ಅंगे ಸರ್ವೇ ಆಗಿ ಸ್ಕೆಚ್ ರೆಡಿ ಬರ್ತದ ಅಂದ್ರೆ ಹೆಂಗೆ ಸರ್ ಇಲ್ಲಿ ಮೊಬೈಲ್ ಎಲ್ಲಾ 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 ಆಯ್ತಾ ಅಂತ ಇಲ್ಲಿ ಸರ್ವೇರಿಗೆ ಇಲ್ಲಿ ಕುತ್ಕೊಂಡೆ ಸ್ಕೆಚ್ ಹಾಕೋಷ್ಟು ನಾನು ಹೊಲಕ್ ಬರ್ದೆ ನಾನು ಹೊಲದ ಅጥಪಕ್ತ ಇರತಕ್ಕಂತ ಇವರಿಗೆ ಯಾರಿಗೂ ನೋಟಿಸ್ ಒದದೆ ಹೇಳ್ಕೆ ಸರ್

ಅಲ್ಲ ಐ ಡಿ ಕಾರ್ಡ್ ಹಾಕಳಿ ಫಸ್ಟ್ ಅಲ್ಲ ನೀವ್ ಯಾರು ಪಬ್ಲಿಕ್ ಅಂತ ಅನ್ಕೊಂಡಿ ನಾನು ಅಲ್ಲ ನೀವ್ ಪಬ್ಲಿಕ್ ಮತ್ತೆ ಐ ಡಿ ಕಾರ್ಡ್ ಹಾಕಳಿ ಐ ಡಿ ಕಾರ್ಡ್ ಇದ್ದಂಗೆ ನಾನು ಸೂಪರ್ವೈಸರ್ ಅಂತ ಇವ್ರು ನೋಡಿ ಇವ್ರು ಇವ್ರು ಇಲ್ಲಿ ಹೇಳಿ ಅಲ್ಲ ಆಯ್ತಾಯ್ತು ಅಲ್ಲ ಇವ್ರು ಹೇಳಿ ಅಲ್ಲ ಈ ರೀತಿ ಇದೆ ಅಷ್ಟೇ

ನೀವ್ ಈ ಅರ್ಜಿ ಯಾರು ಲಾಗಿನಿಗೆ ಬರುತ್ತೆ ಈ ಅರ್ಜಿ ಹಾಕಿದ್ರೆ ನಾವು ನಾಡ ಕಚೇರಿಯಲ್ಲಿ ಒಂದ್ ನಿಮಿಷ ನಾಡ ಕಚೇರಿಯಲ್ಲಿ ಅರ್ಜಿ ಹಾಕಿದೀವಿ ಯಾರ್ ಲಾಗಿನಿಗೆ ಹೋಗುತ್ತೆ ಸರ್ ನಾಡ ಕಚೇರಿಯಿಂದ ಬರುತ್ತೆ ಯಾರ್ ಸರ್ ಅದಕ್ಕೆ ಯಾರು ಲಾಗಿನಿಗೆ ಬರುತ್ತೆ ಸರ್

ಇಲ್ಲೇ ಲ್ಯಾಪ್ಟಾಪ್ ಅಲ್ಲಿ ಕೂತ್ಕೊಂಡನೇ ಮಾಡಿದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ ಸರ್ ಯಾಕೆ ನೀವೇನು ಏನು ಮಾತಾಡ್ತಿಲ್ಲಲ್ಲ ಆನ್ಸರ್ೇ ಯಾಕೆ ಅಂತ ಏನ್ ತೋರಿಸ್ತಾ ಇರೋ ಇದೀರ ಅಲ್ಲ ಅವರು ಕೇಳ ಪ್ರಶ್ನೆಗೆ ನೀವು ಸರಿಯಾಗಿ ಆನ್ಸರ್ ಮಾಡಿ ನೀವು ಮಾಡ್ತಾ ಇದिवಲ್ಲ ಹತ್ತು ಬಸ್ಟ್ ಅಡತೆಯಾಗಿ ಪ್ರಕರಣ ಮುಕ್ತವಾಗಿನೇ

ನೀವು ಬಸ್ತು ನೀವು ಇಪ್ಪತ್ತರಲ್ಲಿ ಇದು ವಿವಿಧ ಸರ್ವೇರ್ ಅಲರ್ಟ್ ಆಗಿ ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಅಪ್ರೂವ್ ಆಗಿ ಮುಗಿದಿದೆ ಮುಗಿದಿದೆ ಡಾಕ್ಯುಮೆಂಟ್ ನೀವು ತಗೋದ್ಕೊಳ್ಬೇಕು ಅಲ್ಲಿ ಅಲ್ಲ ಸರ್ ನೀವು ನನ್ನ ಹೊಲಕ್ ಬರ್ದಂಗೆ ನನಗೆ ಗೊತ್ತಿದ್ದಂಗೆ ಸರ್ವೆ ಹೆಂಗ್ ಮಾಡ್ತೀರಿ ಸರ್ ಬಂದಿರೋ ಬಗ್ಗೆ ಡಾಕ್ಯುಮೆಂಟ್ ಸ್ವಲ್ಪ ಕೇಳಿ ಹೇಳೋದು ಹೇಳಿ ಸುಮ್ನೆ ಈ ಡೇಟಿಗೆ ಬಂದಿದ್ದಾರೆ

ಪಾಡಿನಲ್ಲಿ ಮೂವತ್ ಸ್ಟಾರ್ ಇದೆ ನಮ್ಮಲ್ಲಿ ಕೋಡ್ ಆಗಿದೆ ನೀವು ಹೆಚ್ಚಿನ ಮಾಹಿತಿಗೆ ಹೆಚ್ಚಿನ ಮಾಹಿತಿ ಅಲ್ಲ ಅಲ್ಲ ನೀವು ಅದು ಯಾಕೆ ಆತರ ಆಯ್ತು ಅಂತ ಹೇಳಿ ಸರ್ ನೀವು ಅರ್ಜಿ ಕೊಡೋದು ನಿಮ್ಮ ನಾಡ ಕಚೇರಿ ಆಪರೇಟರ್ ಹತ್ರ ಓಕೆ ನೀವು ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿ ಸಂಬಂಧಪಟ್ಟ ಅಧಿಕಾರಿ ನೀವೇ ಇದೀರಲ್ಲ ಇನ್ಯಾರಿಗೆ ಕೇಳಬೇಕು ಅಲ್ಲ ಏನ್ ಸಮಸ್ಯೆ ಆಗಿದೆ ಅಂತ ಹೇಳಿ ಸಂಪರ್ಕಿಸಿ ಅಲ್ಲ ಸಮಸ್ಯೆ ಏನಾಗಿದೆ ಹೇಳಿ ನೀವು ಹೇಳಿ ಸುನಿ ಏನಂದ್ರು ಇವರು ಆಗ್ಲೇ ಇದು ಸ್ಟಾರ್ ಆಗಿದೆ ಸರ್ ಇದರಲ್ಲಿ ಸರ್ವೆ ನಂಬರ್ ಅಲ್ಲಿ ಓಕೆ ಇದು ಕಟ್ಟಿಸ್ಕೋಬೇಕಾರನೆ ಇದು ಸ್ಟಾರ್ ಆಗಿದೆ ಬರಲ್ಲ ಅಂತ ಹೇಳ್ಬೇಕು ಹೌದು ಮೂರ್ ಸಾವಿರ ಫೀಸ್ ಕಟ್ಟಿರೋದು ಓಕೆ ಈಗ ನೋಡಿದ್ರೆ ಇದು ಸ್ಟಾರ್ ಆಗಿದೆ ಕೋಡ್ ಮಾಡಕ್